ಹ್ಮ್
ಇವ್ರದ್ದೇನಂದರೆ ಇಶ್ಯೂ ಜಾನ್ವಿ ಅವ್ರದ್ದು, ಈಗ ನಿನ್ನ ಜೊತೆ ಚೆನ್ನಾಗಿ ಮಾತಾಡಿರ್ತಾರೆ, ಹಿಂಗೆಲ್ಲ ಮಾತಾಡಿರ್ತಾರೆ, ಅವ್ರಿಗೆ ಏನೋ ಒಂದು ಆದ ತಕ್ಷಣ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಏನು ಗಾಂಜೋಳು, ಏನು ನಿಂದು, ಇನ್ನೇನೋ
ಹ್ಞೂ ಪುನ್ ಫಸ್ಟಿಂದ
ಹ್ಮ್
ಯಾಕೋ ಹಂಗು ಹಂಗೆ.
ಮಾತಾಡ್ತಾರೆ.
ಹ್ಞೂ, ಆ ಟೋ ಎರಡು ಟೋನ್ಗಳಿದೆಯಲ್ಲ ಡಿಫ್ರೆನ್ಸಿಯೇಷನ್ನು. ಇಲ್ಲ ಜಾನ್ವಿ, ನೀವು ಮಾತಾಡೋದಿದ್ರೆ ಮಾತಾಡಿ, ಮಾತಾಡಲ್ಲ ಅಂದರೆ don't talk. ನನಗೆ ಇಲ್ಲಿ ರಿಷು ಬೇಬಿ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಏನು ಶಾ ಅನ್ಬೇಡಿ.
ಏನು
ನನಗೆ ನಿಜವಾಗ್ಲೂ ಆ ಮೈಂಡ್ ಪ್ರೋಸೆಸ್ ಮಾಡೋದ್ರೊಳಗೆ ನಾನು ಏನು ಆನ್ಸರ್ ಮಾಡಲಿ ಅನ್ನೋದು ಹೊಟ್ಟೋಗುತ್ತೆ ಅಂದಾಗ.
ಟೀ ಮಾಡ್ತೀರಾ?
ಟೀ ಕುಡಿತೀಯಾ?
ಅಲ್ಲ, ಟೀ ಟೈಮಲ್ಲಿ ಹಾಲು ಕೊಡಲ್ವಾ?
ಕೊಡ್ತಿದಾರಲ್ಲ, ಅಲ್ದಾನು ಕೊಡ್ತಿದ್ದಾನೆ.
ನಿನ್ನ ಹಿಂದೆ ಹಿಂದೆ
ಬಟ್
ಹೋಗಿದ್ಯಾ ಅಲ್ಲಿಗೆ?
ಹೌದಲ್ವಾ?
ಹೋಗಿದ್ಯಾ?
ಹ್ಞೂ
ಹೋಗಿದಾ ಇರೋಣ.
ನನಗೆ ಇನ್ಫಾರ್ಮೇಶನ್ ಗೊತ್ತುಂಟು.
ಮ್ಯಾಕ್ಸ್ ಟೆನ್ ಫಿಫ್ಟೀನ್ ಮಿನಿಟ್ಸು. ಆಮೇಲೆ ಎನಿ ಟೈಮ್ ಹೀಟರ್ ಆನ್ ಆಗಿರ್ಬೇಕು ಕಾರು. ಗೊತ್ತು ಗೊತ್ತು. ನಮ್ಮ ಕಾರಂತೂ.
ಆ್ಯಕ್ಚುಲಿ ಜಾನು ಅಂತ ಅನ್ಸಿದ್ದು. ಅವ್ರು ಮಾತಾಡ್ತಿರ್ಲಿಲ್ಲ ಗೊತ್ತಾ, ಅವೀಗ ಪೂರ್ತಿ ಒಂಥರ,
ಹ್ಮ್ ಹೌದು, ಅವ್ನು ನೆಕ್ಸ್ಟ್ ವೀಕು ಹಾಗೆ ಅನ್ಸಿದ್ರು ಅವ್ರು ಮಾತಾಡ್ತಿದ್ದಾಗ.
ಬಟ್ ಆಮೇಲೆ ಫುಲ್ ಚೇಂಜ್.
ಆಮೇಲೆ ಮತ್ತೆ ಅವ್ರು ಫುಲ್
ಅಥವಾ ನನಗೆ
ನಾನು ಅವ್ರಿಗೆ ಜಸ್ಟ್ ಹೇಳಿದ ಒಂದೇ ವಿಷಯ, ಜಾನ್ವಿಗೆ ಹೇಳಿದ್ದು, ಕಚ್ಕೊಳ್ಳಿ ಅಂತ ಹೇಳಿಲ್ಲ. ನೀವು ಅವ್ರಿಗೆ ಕ್ಲಾರಿಟಿ ಕೊಡಿ, ಮಾತಾಡ್ಸಿಲ್ಲ ಅಂದ್ರೂ ನಿಮ್ಮ ಆಟ ನೀವು ಆಡಿ ಅಂತ ಅಂದ್ಬಿಟ್ಟು ಅಂತ.
ಆಮೇಲೆ ಅವ್ರ ಮಗ ಲೆಟರಲ್ಲಿ ಬರ್ದ್ಯ ಸೆಲ್ಫ್ ಸೆಲ್ಫ್ ಆಗಿ ಗಾಡು, ಇಂಡಿಪೆಂಡೆಂಟ್ ಆಗಿ.
ಇಂಡಿಪೆಂಡೆಂಟ್ ಆಗಿ ಆಡು ಅಂತ.
ಎಲ್ಲಿ ಆಮೇಲೆ ಇಬ್ರಿಗೂ ಆಗಲ್ಲ ಅದು.
ಅದು ಅವ್ರ ಜೊತೆ ಇದ್ದಾಗ ಏನಾಗುತ್ತೆ ಗೊತ್ತಾ ಕಣೆ, ನಂಗೆ ನೀನು ಯಾಕೆ ಹಂಗೆ ಅನ್ಸಿದ್ದು ಅಂತ ಹೇಳ್ತೀನಿ. ಅವ್ರ ಜೊತೆ ಇದ್ದಾಗ ಅವ್ರು ಎಲ್ಲರ ಪರವಾಗೂ ಮಾತಾಡ್ತಾರೆ ಅಶ್ವಿನಿ ಮಾಮ.
ಹ್ಮ್
ಹ್ಞೂ
ಆವಾಗ ನಿಂದು ಆ್ಯಕ್ಚುಲಿ ಏನೋ ಒಪಿನಿಯನ್ ಇದ್ರೂ ಅವರು ಫಸ್ಟ್ ಮಾತಾಡೋದ್ರಿಂದ ಆನ್ the whole ಮಾಡಿಬಿಡ್ತಾರೆ, ನಮ್ಮೆಲ್ಲರೂ ಇದು ನಮ್ಮಿದು
ಹ್ಞೂ ನಮ್ಮೆಲ್ಲರೂ ಅಂತ
ಹ್ಮ್
ನಮ್ಮ ಕಡೆಯಿಂದ ಆ ಥರ. ಅವಾಗ ಹೆಂಗೆ ಅನಿಸ್ತಾ ಹೆಂಗೆ ಅನಿಸ್ತಾ ಇದ್ರಿ ಅಂದರೆ, ಅವ್ರು ಮಾತಾಡ್ತಿದ್ದಾರೆ, ನೀವೆಲ್ಲ ಅದಕ್ಕೆ ಸಪೋರ್ಟ್ ಮಾಡ್ತಿದ್ದೀರಾ, ಅವ್ರ ಒಪಿನಿಯನ್ನೇ ನಿಮ್ಮ ಒಪಿನಿಯನ್.
ಕೇಳಿಸ್ಕೊ ಸಪೋರ್ಟ್ ಮಾಡ್ತಾ ಇದ್ದೀರಾ,
ನಿಮ್ಮ ಒಪಿನಿಯನ್ ಒಂದೊಂದ್ಸಲಿ ಏನಾಗುತ್ತೆ ಅಂದರೆ, ಇವಾಗ ಒಂದೇ ಮೈಂಡ್ಸೆಟ್ ಇದ್ದಾಗ ನಂದು ಧನು ಅಲ್ಲೆಲ್ಲೋ ಕೂತಿರ್ತಾನೆ ಅನ್ಕೋ, ನಾನು ಹೆಸರಿದ್ರೆ ಅವನು ಹೆಸರಿರ್ತಾನೆ, ನಂದು ಒಂದು ಸ್ಟೇಟ್ಮೆಂಟಿಗೆ ರೀಸನಿಂಗು ಸೇಮೇ ಇರ್ಬೋದು, ಬಟ್ ಅದು ನಾವು ಮಾತಾಡೋಕ್ಕಲ್ಲ ಆಗಿರಲ್ಲ.
ಹ್ಮ್
ಬಟ್ ಇವ್ರೇನು ಮಾಡ್ತಾರೆ ಗೊತ್ತಾ, ನಮ್ಮದು ನಮ್ಮದು ಅಂತ ಹೇಳಿದಾಗ ನಿಮ್ಮ ಪರವಾಗಿ ಅವ್ರು ಮಾತಾಡ್ತಿದ್ದಾರೆ ಅನ್ನೋ ಥರ ಫೀಲ್ ಕೊಡ್ತಾರೆ ಅವರು.
ಹ್ಮ್
ಅವ್ರ ಜೊತೆ ಯಾರೇ ಇದ್ದರೂ ಅಬ್ಸರ್ವ್ ಮಾಡಿ ನೀನು,
ನಮ್ಮ ಡಿಸಿಷನ್ ಇದು, ನಮ್ದಿದು.
ಅವ್ರ ಪರವಾಗಿ ಮಾತಾ ಅಲ್ಲಿ ಫಾರ್ ಎಕ್ಸಾಂಪಲ್ ಸ್ಮಾಲ್ ಎಕ್ಸಾಂಪಲ್ ಅಲ್ಲಿ ಲೆಟರ್ದಿತ್ತು ಗೊತ್ತಾ, ಅವ್ರು ಮಾಡಿದ್ದು ಜೆನ್ಯೂನಾಗಿ ಮಾಡಿದ್ರು, ನಾನು ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತೀಯ. ಅವ್ರು ಚರ್ಚೆ ಮಾಡುವಾಗಲೇ ಜಾನುಗೂ ಹೇಳ್ಬೋದಿತ್ತು, ಚರ್ಚೆ ಮಾಡುವಾಗ ಓಕೆ ಅಂತ ಹೇಳಿದ್ರು. ಆಮೇಲೆ ಬಂದ ತಕ್ಷಣ ಅವ್ರು ಅವ್ರ ಡಿಸಿಷನ್ ಹೇಳಿದ್ರು. ಸೊ ಅವಾಗ ಹೆಂಗೆ ಅಂದರೆ, ಇವ್ರ ಪರವಾಗಿ ನೀನೇನು ಡಿಸಿಷನ್ ತೊಗೋತಾ ಇದೆಯಾ, ನಾವು ಲೆಟರ್ ತೊಗೊಂಡಿದ್ದಕ್ಕೆ ಏನೂ ಹೇಳ್ತಿಲ್ಲ, she did it genuinely, but ಆ ಥರ ಎಕ್ಸಾಂಪಲ್ನ ಹೇಳ್ತಾ ಇರೋದು.
ಹ್ಮ್.
ಸೊ ಅದಕ್ಕೆ ಅವ್ರ ಜೊತೆ ಹೋದ ತಕ್ಷಣ ಇವ್ ಇವರು ಮ್ಯಾನಿಪ್ಯುಲೇಟ್ ಆಗಿಬಿಟ್ರಾ.
ಅದಕ್ಕೆ ನಾನು ಹೊರಗಡೆ ಬಂದು ಅದೇನು ಇದರಿಂದ ಬಂದಿದೆ, ಯಾಕಂದರೆ ನನ್ನ ಒಪಿನಿಯನ್ ನಂದೇ ಆಗಬೇಕು, ನಾನು ಹೇಳಕ್ಕೆ ನನಗೇ ಸ್ಪೇಸ್ ಬೇಕು, ನನ್ನ ಒಪಿನಿಯನ್ ಬೇರೆಯವ್ರದ್ದು ಆಗಬಾರ್ದು.
ಎಕ್ಸಾಕ್ಟ್ಲಿ. ಕೆಲ ಸಮಯದವರೆಗೂ.
ಚಲೋ.
ನೆಕ್ಸ್ಟ್.
ಇದು ಓನ್ಲಿ ಪ್ಯಾಂಟಾ? ನನ್ನ ಹತ್ರ ಸೇಮ್ ಒಂದು ಸ್ಕಿನ್ ಫಿಟ್ ಇದೆ, ಸೇಮ್ ಒಂದು ಸ್ಕಿನ್ ಫಿಟ್ ಇದೆ.
ಬಂದ ತಕ್ಷಣ ಬಂದ ತಕ್ಷಣನೇ ಒಂಬತ್ತು ಸಾವಿರ.
ಪರ್ಚೇಸ್ ಮಾಡ್ಲಿಕ್ಕೆ ಉಂಟು ಹೊಸ ಗಾಡಿ. ಸೊ ನೀವು ಓಲ್ಡ್ ಸೆಲ್
ಅಮ್ಮ, ಬಟ್ ಇಲ್ಲ, ಏನು ಡಿಸೈನ್ಸೇ ಇರಲ್ಲ.
Very plain pant.
ಈಗಲೇ ಇನ್ನೊಂದು ಟಾಸ್ಕ್ ಇರುತ್ತೆ ಅನ್ಸುತ್ತಲ್ಲ.
ಹ್ಞೂ ಸರ್, ನೀವು ಹೇಳೋದು ಕರೆಕ್ಟ್ ಸರ್.
ಇದೆ ಫೋರ್ ಇಂಟು ಇದು ಟೂ ವೀಲ್ ಡ್ರೈವ್ ಇದೆ, ಫೋರ್ ವೀಲ್ ಡ್ರೈವ್ ಇದೆ. ಅದ್ರಲ್ಲಿ
Too many years in the house.
ಚಲೋ ಚಲೋ.
ಕಾವ್.
ಕಷ್ಟ, ಅದಕ್ಕೆ ನಿಮ್ಗೆ ಏನು ಹೇಳ್ತಿರ್ಲಿಲ್ಲ ನಾನು ಅಂತ. ಅಲ್ಲಿ ಹೋದ್ರೆ ಏನ್ ಮಾಡೋರು ಗೊತ್ತಾ, ಒಂದ್ ಮಾಡಕ್ ನೋಡೋರು, ಯಾರ್ ತಪ್ಪು ಯಾರ್ ಸರಿ, ಅವ್ರು ಒಟ್ಟು ಗಂಡ ಹೆಂಡತಿ ಸಮಾಜ ಅನ್ನೋದಿತ್ತು.
ಜೊತೆಲಿ ಇರ್ಬೇಕು, ದೂರ, ಹೌದು.
ಅದಕ್ಕೆ ನಾನು ಅವ್ರಿಗೇನು ಹೇಳ್ತಿರ್ಲಿಲ್ಲ. ಈ ಇಬ್ಬು ಈ ನಮ್ ವೆಂಕಟೇಶ್
ರಘು ಜೊತೆ
ಹಾ ಇವ್ರುಗಳಿಗೆ ಹೇಳ್ಕೊತಿದ್ದೆ, ಹೇಳೇನ್ ಪ್ರಯೋಜನ, ಇವ್ರು ಒಂದ್ ಮಾಡಿಸ್ತಾರೆ ಅಂತ. ಅಯ್ಯೋದಿಲ್ಲ ನಮ್ಗೆ ಗೊತ್ತೇ ಇರ್ಲಿಲ್ಲ, ಅಯ್ಯೋ ಎಷ್ಟೋ ಸಲ ಆಗಿದೆ ಕಣೋ ಎಲ್ಲ ಹೇಳಿದ್ಮೇಲೆ.
ಹ್ಮ್.
ಅಲ್ಲಿದೆ ನೋಡಿ, ಸೌಟೆಲ್ಲ ಶೋಚದಲ್ಲಿದೆ.
ಓ, ಇದೆ ಯೂಸ್ ಮಾಡಿದ್ದೀರಾ?
ಎಂದೆಂದು ನಿನ್ನ ಬಿಡಲಾರೆ ಚಿನ್ನ ನೀನೆ.